ಗೌರಿಬಿದನೂರು ತಾಲೂಕಿನ ಎಸ್ಎಸ್ಎಲ್ಸಿ ಮತ್ತು ಪಿಯುಸಿ ಪರೀಕ್ಷೆಗಳಲ್ಲಿ 2023-24ನೇ ಸಾಲಿನಲ್ಲಿ ಶೇಕಡ 60ರಷ್ಟು ಅಂಕ ಗಳಿಸಿ ಉನ್ನತ ದರ್ಜೆಯಲ್ಲಿ ಪ್ರಥಮ ಪ್ರಯತ್ನದಲ್ಲಿ ತೇರ್ಗಡೆಯಾಗಿರುವ ಬಲಿಜ ಸಮುದಾಯಕ್ಕೆ ಸೇರಿದ ವಿದ್ಯಾರ್ಥಿಗಳಿಗೆ ಗೌರಿಬಿದನೂರು ತಾಲೂಕು ಬಲಿಜ ಯುವ ಘರ್ಜನೆ ಸಂಘದಿಂದ ಪ್ರತಿಭಾ ಪುರಸ್ಕಾರಕ್ಕಾಗಿ ಅರ್ಜಿಗಳನ್ನು ಆಹ್ವಾನಿಸಲಾಗಿದೆ ಅಂತ ಸಂಘದ ಪ್ರಧಾನ ಕಾರ್ಯದರ್ಶಿ ಹೋಟೆಲ್ ರಮೇಶ್ ಬಾಬು ತಿಳಿಸಿದ್ದಾರೆ. ನಗರದ ನ್ಯಾಷನಲ್ ಕಾಲೇಜಿನ ಸಮೀಪವಿರುವ ಸಂಘದ ಕಚೇರಿಯಲ್ಲಿ ಪತ್ರಕರ್ತರೊಂದಿಗೆ ಮಾತನಾಡ್ತಾ ಈ ಮಾಹಿತಿಯನ್ನು ತಿಳಿಸಿದ್ದು, ಬಲಿಜ ಸಮುದಾಯದ ಪ್ರತಿಭಾವಂತ ವಿದ್ಯಾರ್ಥಿಗಳು ಸ್ವಂತ ಬರವಣಿಗೆಯ ಅರ್ಜಿಯ ಜೊತೆಗೆ ಸ್ವಯಂ ದೃಢೀಕೃತ ಅಂಕಪಟ್ಟಿ, ಇತ್ತೀಚಿನ ಭಾವಚಿತ್ರ ಹಾಗೂ ಜಾತಿ ಪ್ರಮಾಣ ಪತ್ರದ ಜೆರಾಕ್ಸ್ ಪ್ರತಿಗಳನ್ನು ಲಗತ್ತಿಸೋದು ಕಡ್ಡಾಯ. ಆಗಸ್ಟ್ 20ರೊಳಗೆ ನ್ಯಾಷನಲ್ ಕಾಲೇಜು ಸಮೀಪದ ತಾಲೂಕು ಬಲಿಜ ಗರ್ಜನೆ ಸಂಘದ ಕಚೇರಿಗೆ ಅರ್ಜಿ ಸಲ್ಲಿಸಬಹುದು ಅಂತ ತಿಳಿಸಿದ್ದಾರೆ. ಹೆಚ್ಚಿನ ಮಾಹಿತಿಗಾಗಿ ಅಧ್ಯಕ್ಷರು ಪ್ರದೀಪ್ ಜಿಎ ಅವರ ನಂಬರ್ 9844909905 ಅಥವಾ ಪ್ರಧಾನ ಕಾರ್ಯದರ್ಶಿ ರಮೇಶ್ ಬಾಬು 9964367356 ಅಥವಾ ಉಪಾಧ್ಯಕ್ಷರಾದ ಛತ್ರಂ ವೆಂಕಟಾದ್ರಿ 9448185188. ಇನ್ನು ನದಿಗಟ್ಟೆ ಪರಮೇಶ್ 9110475506, ಅನಿಲ್ ಕುಮಾರ್ 9880465259. ಈ ನಂಬರ್ಗಳಿಗೆ ನೀವು ಸಂಪರ್ಕವನ್ನು ಮಾಡಬಹುದು. ಈ ಸಂದರ್ಭದಲ್ಲಿ ಸಂಘದ ತಾಲೂಕು ಅಧ್ಯಕ್ಷ ಜಿಎ ಪ್ರದೀಪ್, ಉಪಾಧ್ಯಕ್ಷರಾದ ಛತ್ರಂ ವೆಂಕಟಾದ್ರಿ, ಅನಿಲ್ ಕುಮಾರ್, ನದಿಗಡ್ಡೆ ಪರಮೇಶ್, ಮುದ್ದುಕೃಷ್ಣ, ನಿವೃತ್ತ ಸೈನಿಕ ಅಶ್ವಥ್ ನಾರಾಯಣ್, ರವಿಕುಮಾರ್, ಆಂಜನೇಯಲು, ಅನಿಲ್ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.
ತಾಲೂಕಿನಾದ್ಯಂತ ಗೌರಿಬಿದನೂರು ತಾಲೂಕಿನಲ್ಲಿ ಎಸ್ಎಲ್ಸಿ ಹಾಗೂ ಪಿಯುಸಿಯಲ್ಲಿ ಸುಮಾರು ಶೇಕಡ 60%, 60%ಗಿಂತ ಮೇಲ್ಪಟ್ಟಂಥ ವಿದ್ಯಾರ್ಥಿಗಳ ಒಂದು ಎರಡು ಭಾವಚಿತ್ರಗಳು ಹಾಗೂ ಅಂಕಪಟ್ಟಿ ಹಾಗೂ ಕ್ಯಾಸ್ಟ್ ಆ್ಯಂಡ್ ಇನ್ಕಮ್, ಈ ಒಂದು ಮೂರು ಪ್ರತಿಗಳನ್ನು, ನಮ್ಮ ದಾಖಲೆಗಳನ್ನು ಬಲಿಜ ಯುವ ಕಚೇರಿಯಲ್ಲಿ ತಂದು ಕೊಡಬೇಕಾಗಿ ತಮ್ಮಲ್ಲಿ ಸವಿನಯ ಪ್ರಾರ್ಥನೆ.
ದಾತ ಆಶೀರ್ವಾದದೊಂದಿಗೆ ಮೊದಲನೇ ಬಾರಿಗೆ ನಮ್ಮ ಮಿತ್ರ ಯುವ ಗರ್ಜನೆ, ಬಲಿಜ ಯುವ ಗರ್ಜನೆ ವತಿಯಿಂದ ಪ್ರತಿಭಾ ಪುರಸ್ಕಾರವನ್ನು ಇಟ್ಕೊಂಡಿದ್ದೇವೆ. ನಮ್ಮ ಬಲಿಜ ಜನಾಂಗದ ಗೌರಿಬಿದನೂರು ತಾಲೂಕಿನಲ್ಲಿ ಯಾರೇ ಇರಲಿ, ತಪ್ಪದೆ ಈ ಕಾರ್ಯಕ್ರಮಕ್ಕೆ ಹಾಜರಾಗಿ 2023-24ರಲ್ಲಿ 60%ಕ್ಕಿಂತ ಮೀರಿದವರು ಎಲ್ಲರಿಗೂ ಒಂದು ನಮ್ಮ ಕೈಲಾದಷ್ಟು ಪ್ರತಿಭಾ ಪುರಸ್ಕಾರ, ಯುವ ಗರ್ಜನೆ ಸರ್ಟಿಫಿಕೇಟ್ ಕೊಡಬೇಕು ಅಂತ ತೀರ್ಮಾನ ಮಾಡಿದ್ದೀವಿ. ಆಗಸ್ಟ್ 20ರೊಳಗೆ ಎಲ್ಲರೂ ಬಂದು, ನಾವು ಮೆಸೇಜ್ ಮಾಡಿದ್ದೀವಿ, ಫೇಸ್ಬುಕ್ಕಲ್ಲಿ, ವಾಟ್ಸಪ್ಪಲ್ಲಿ ಎಲ್ಲ ಮಾಡಿದ್ದೀವಿ. ಐದು ಜನ ನಂಬರ್ ಇರ್ತದೆ. ಐದು ಜನ ಫೋನಲ್ಲಿ ಮಾತಾಡಿ ಕೊಡ್ದಿರಂಗೆ ಬಂದು ಆ ಕಚೇರಿಗೆ ಸೇರಿದ್ರೆ ನಾವು ಅವರಿಗೆ ಸಹಾಯ ಮಾಡೋಕ್ಕೆ ಅನುಕೂಲ ಆಗುತ್ತೆ. ಎಲ್ಲರೂ ಬಂದು, ನ್ಯಾಷನಲ್ ಕಾಲೇಜು ಪಕ್ಕದಲ್ಲೇ ಇದೆ ಯುವ ಗರ್ಜನೆ ಕಚೇರಿ, ಅಲ್ಲಿ ಬಂದು ತಲುಪಿಸ್ಬೇಕಾಗುತ್ತೆ.
ಸರಿ.